ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರಮೇಶ್ ಜಾರಕಿಹೊಳಿ ಹಾಗೂ ಸಿದ್ದೇಶ್ವರ್ ಅವರು ಗೌಪ್ಯವಾಗಿ ಸಭೆ ಮಾಡಿಲ್ಲ ಬದಲಾಗಿ ಬಹಿರಂಗವಾಗಿಯೇ ಮಾಡಿದ್ದಾರೆ ಅದೇನೂ ಗೌಪ್ಯ ಸಭೆಯಲ್ಲ ಎಂದು ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲತ್ ಹೇಳಿದರು ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರಮೇಶ್ ಜಾರಕಿಹೊಳಿ ಅವರ ವಿಚಾರದಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನು ಪಕ್ಷದೊಳಗೆ ಚರ್ಚೆ ಮಾಡಬೇಕಿದೆ ಪಕ್ಷದೊಳಗೆ ಕುಳಿತು ಎಲ್ಲರೂ ಮಾತನಾಡುವ ಅವಶ್ಯಕತೆ ಇದೆ ಎಂದು ಹೇಳಿದರು ಗುಪ್ತಲ್ಲೇನು ಓಪನ್ ಸಭೆನೇ ಆಗಿದೆ ಹಾಂ ಹಾಂ ಇದ್ರ ಬಗ್ಗೆ ಪಕ್ಷದ ಒಳ ಕುತ್ಕೊಂಡು ನಾವು ಮಾತಾಡುವಂಥ ಅವಶ್ಯಕತೆ ಐತಿ ಯತ್ನಾಳ್ ಅವರ ಅಥವಾ ಜಾರಕಿಹೊಳಿ ಉಳ್ದವ್ರು ಸಿದ್ದೇಶ್ ಇವರು ಏನೇನು ಇಶ್ಯೂ ಅದಾವಲ್ಲ ಸ್ವಲ್ಪ ಇಶ್ಯೂಸ್ ಬಗ್ಗೆ ಪಕ್ಷದ ಒಳ ಕೂತ್ಕೊಂಡು ಮಾತಾಡುವಂಥ ಅವಶ್ಯಕತೆ ಐತಿ ಸೊ ಹಾಗಾಗಿ ಇಲ್ಲಿ ಟಿ ವಿ ಅದ್ರ ಬಗ್ಗೆ ಏನು ಹೇಳೋದಿಲ್ಲ ನಾವು ಮುಚ್ಚಿದ ಬಾಗಿಲಿನ ಒಳ ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡ್ತಾರೆ ಹಂಗಿಲ್ಲ ಈಗ ಒಂದು ಪಕ್ಷದ ಮೇಲೆ ಬೇರೆ ಬೇರೆ ವಿಚಾರ ಇದ್ದಿರ್ತಾವೆ ಅದ್ರಾಗ ಅವ್ರು ಹೇಳುವಂಥ ವಿಚಾರಗಳ ಸ್ವಲ್ಪ ವಿಷಯಗಳು ಸರಿ ಅದಾವೆ ಯಾಕಂದ್ರೆ ಡಿಸ್ಕಷನ್ ಆಗ್ಬೇಕು ಹೆಚ್ಚು ವೈಡರ್ ಡಿಸ್ಕಷನ್ ಆಗಬೇಕು ಈ ರೀತಿ ಅದಕ್ಕೆ ಆದರೆ ಅವನ್ನೆಲ್ಲ ಓಪನ್ ಆಗಿ ಡಿಸ್ಕಷನ್ ಇಲ್ಲೇ ನಿಮ್ಮ ಮುಂದೆ ಹೇಳುವಂಗಿಲ್ಲ ಅಲ್ಲಿ ಅದು ಒಳಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಈ ಯಾವುದೇ ವಿಚಾರ ಇಲ್ಲಿ ನಾವು ಇಲ್ಲೇ ಮಾತಾಡೋದಲ್ಲ ಒಳಗೆ ಮಾತಾ ಅದೇನಿದ್ರು ಪಕ್ಷದ ನಾಲ್ಕು ಭಾಗಗಳೊಳಗೆ ಮಾತಾಡ್ಬೇಕಾಗ್ತದೆ ಸೊ ಏನೈತೆ ಅದನ್ನೆಲ್ಲ ಬಗ್ಗೆ ಹರಿಸ್ತಕ್ಕ ಪ್ರಯತ್ನ ಪಕ್ಷದ ಭಾಗ ಒಳಗೆ ಡಿಸ್ಕಷನ್ ಮಾಡಿ ಬಗ್ಗೆ ಹರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು ಬರ ಯಾವುದು ಅದ್ರ ಬಗ್ಗೆ ನಾ ಪೇಪರ್ದಾಗ ನಾನು ನೋಡಿ ನೋಡೇನಿ ಇವೆಲ್ಲ ಐತಲ್ರಿಂದ ಡಿಸ್ಕಷನ್ ಮಾಡೋದಲ್ಲ ಏನೇ ಇದ್ರೆ ನನ್ನ ಪಕ್ಷದ ಇದ್ರ ಹೋಗಿ ಮಾತಾಡ್ತೇನೆ ನನಗೆ ಇಲ್ಲಿ ಪಬ್ಲಿಕ್ಲಿ ಮಾ ಅದ್ರ ಬಗ್ಗೆ ಮಾತಾಡೋದಿಲ್ಲ ಒಂದಿನ ಸತೀಶ್ ಜಾರಕಿಹಿ ಅವರು ಮುಂದಿನ ಮುಖ್ಯಮಂತ್ರಿ ನಾವು ಯಾಕೆ ಅಂತ ಹೇಳ್ತಾರೆ ಇನ್ನೊಂದಿನ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಇನ್ನೊಂದಿನ ಪರಮೇಶ್ವರರು ಯಾಕೆ ಆಗ್ಬಾರ್ದು ಅಂತೈತಿ ಆಮೇಲೆ ಜ ಈಗ ಎಲ್ಲ ಪಕ್ಷದಾಗೂ ಇದ್ದೇ ಇರೋದು ಅಭಿವೃದ್ಧಿಗ ಆಲ್ರೆಡಿ ಒಂದು ಹಂತದ ಹೋರಾಟ ಆಗೈತಿ ಈಗ ಎರಡನೇ ಹಂತದ ಹೋರಾಟ ರಾಜ್ಯಪಾಲರ ಐತಿ ಈಗ ನಮ್ಗೆಲ್ಲರದು ವಿನಂತಿ ಐತಿ ರಾಜ್ಯಪಾಲರಿಗೆ ಕಾನೂನಿನ ಪ್ರಕಾರ ಅದ್ರ ಸರಿಯಾದ ಕ್ರಮ ಅವ್ರು ಹೇಳಿ ಹಾಗಾಗಿ ಅದ್ರ ಪ್ರಕಾರ ಅವ್ರು ಸಹ ಕ್ರಮ ತೆಗೆದುಕೊಳ್ತಾರಂತ ನಂಗೆ ಭರವಸೆ ಐತೆ ಕೊಡ್ರಿ ಹಿಂದೆ ಹಂಸರಾಜ್ ಅವರು ಯಡಿಯೂರಪ್ಪನವ್ರ ವಿರುದ್ಧ ಆಪಾದನೆ ಒಂದು ಪ್ರೈವೇಟ್ ಕಂಪ್ಲೇಂಟ್ ಬಂದಾಗ ಎಕ್ಸ್ಪ್ಲೇನೇಷನ್ ಕೂಡ ಕೇಳಿಲ್ಲ ನೋಟಿಸ್ ಕೂಡ ಕೊಡುವಂಥ ಕೆಲಸ ಮಾಡಲಿಲ್ಲ ಇಮಿಡಿಯೇಟ್ಲಿ ಪ್ರಾಸಿಕ್ಯೂಷನ್ನೇ ಮಾಡಿಸಿದರು ಇವತ್ತೈತಲ್ಲ ಈಗಿನ ನಮ್ಮ ರಾ ಇರುವಂಥ ರಾಜ್ಯಪಾಲರು ಅವರು ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ ಅದಕ್ಕೆ ಎಕ್ಸ್ಪ್ಲನೇಷನ್ನ ಸಿದ್ದರಾಮಯ್ಯನವರು ಕೊಟ್ಟಾರ ಆ ಎಕ್ಸ್ಪ್ಲನೇಷನ್ ಸ್ಯಾಟಿಸ್ಫ್ಯಾಕ್ಷನ್ನ ಆತಂದ್ರೆ ಪ್ರಶ್ನೆ ಇಲ್ಲ ಆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತಂದ್ರೆ ಪ್ರಾಸಿಕ್ಯೂಷನ್ಗೆ ಅಥವಾ ಬೇರೆ ಯಾವುದೇ ರೀತಿ ಕಾನೂನಿಂದ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ತಾರೆ ಇವರು ಕಾಂಗ್ರೆಸ್ದವರು ತಮಗೊಂದು ರೂಲ್ಸ್ ಮಂದಿಗೆ ಒಂದು ರೂಲ್ಸ್ ಅಂತಂದ್ರೆ ಹೆಂಗೆ ಆಕೈತೆ ಬಿಜೆಪಿಯಲ್ಲಿ ಯಾವುದೇ ಭಿನ್ನ ಮತ ಇಲ್ಲ ಕಾಂಗ್ರೆಸ್ನಲ್ಲೂ ಒಂದು ರೀತಿಯ ಅಸಮಾಧಾನ ಇದ್ದೇ ಇದೆ ಒಂದೊಂದು ದಿನ ಒಬ್ಬೊಬ್ಬರು ಸಿಎಂ ಆಗಬೇಕು ಎನ್ನುತ್ತಿದ್ದಾರೆ ಇದು ಎಲ್ಲ ಪಕ್ಷಗಳಲ್ಲಿ ಇದ್ದದ್ದೇ ಈ ಹಿಂದೆ ಹಂಸರಾಜ್ ಭಾರದ್ವಾಜ್ ಅವರು ರಾಜ್ಯಪಾಲರಿದ್ದಾಗ ಯಡಿಯೂರಪ್ಪನವರು ಸಿಎಂ ಆಗಿದ್ದರು ಆಗ ಭಾರದ್ವಾಜ್ ಅವರು ಸ್ಪಷ್ಟನೆ ಕೇಳದೆ ಕ್ರಮಕ್ಕೆ ಮುಂದಾಗಿದ್ದರು ಆದರೆ ಈಗಿನ ರಾಜ್ಯಪಾಲರು ಸಿದ್ದರಾಮಯ್ಯನವರಿಗೆ ಸ್ಪಷ್ಟನೆಗೆ ಅವಕಾಶ ಕೊಟ್ಟಿದ್ದಾರೆ ಎಂದು ಹೇಳಿದರು ರಾಜಶೇಖರ್ ಹಿರೇಮಠ್ ಕೆಎಂಎಂ ಕನ್ನಡ ಬೆಳಗಾವಿ Yeah. you.